ಕಥೆ ಅಂತರ್ಮುಖಿಗೊಂದು ಕರೆ. ಬರೆದವರು ಶಮಾ ಕೊಪ್ಪ. ಪ್ರೀತಿಯ ಮುದ್ದು ಹುಡುಗನಿಗೆ. ಅಂದು ಗೇಟು ದಾಟುತ್ತಿದ್ದಂತೆ ಕಣ್ಣುಗಳು ನಿನ್ನತ್ತ ಹೊರಳಿದ್ದವು. ನೀನು ಯಾರಿಗೆ ಕಾದಿದ್ದೆ ಎನ್ನುವುದು ನನಗೆ ತಿಳಿದೇ ಇತ್ತು. ಅದೇಕೋ ನಿನ್ನ ನಿರೀಕ್ಷೆಯ ಭರದಲ್ಲಿ ನೀನು ಪ್ರತಿಯೊಬ್ಬರನ್ನೂ ಒಮ್ಮೆ ದಿಟ್ಟಿಸುತ್ತಿದ್ದೆ. ನನ್ನತ್ತಲೂ ನಿನ್ನದೊಂದು ದೃಷ್ಟಿ ಹಾಯದೇ ಇರಲಿಲ್ಲ. ನಾನು ನಿನ್ನನ್ನು ಹಿಂದೆಂದಿಗಿಂತಲೂ ಸೂಕ್ಷ್ಮವಾಗಿ ಗಮನಿಸಿದೆ. ನಿನ್ನ ನಯನಗಳು ಮತ್ತೆ ಹುಡುಕಾಟದಲ್ಲಿ ತೊಡಗಿದ್ದವು. ಪುಟ್ಟ ಹುಡುಗನಿದ್ದಾಗಿನಿಂದಲೂ ನಾನು ನಿನ್ನನ್ನು ಗಮನಿಸುತ್ತಿದ್ದೆ. ಗಮನಿಸುವುದು ನನ್ನ ವೃತ್ತಿ. ಶಿಕ್ಷಕಿಯಲ್ಲವೇ? ನಿಮ್ಮಮ್ಮ ನಿನ್ನನ್ನು ನಿನ್ನ ತಂಗಿಯನ್ನು ಮನೆಯಲ್ಲಿ ಬಿಟ್ಟು ಕೆಲಸಕ್ಕೆ ಹೋಗುತ್ತಿದ್ದರು. ನಮ್ಮ ಮನೆಯ ಎದುರಿನಲ್ಲಿರುವ ಮಣ್ಣಿನ ಗುಡ್ಡದಲ್ಲೇ ಆಡುತ್ತಿದ್ದ ನಿಮ್ಮಿಬ್ಬರನ್ನು ಕಂಡರೆ ಪಾಪ ಮಕ್ಕಳು ಎನಿಸುತ್ತಿತ್ತು. ನೀನು ಆ ಮಣ್ಣಿನಲ್ಲಿ ಆಡುತ್ತಿದ್ದೆ. ಸ್ವಲ್ಪ ದೂರದಲ್ಲಿ ನಿನ್ನ ತಂಗಿ ಆಡುತ್ತಿದ್ದಳು. ಅದೇಕೋ ನೀವಿಬ್ಬರೂ ಬೇರೆ ಮಕ್ಕಳೊಂದಿಗೆ ಬೆರೆಯುವುದನ್ನು ನಾನು ಕಂಡಿರಲೇ ಇಲ್ಲ. ನಿಮಗೆ ನಮ್ಮ ಭಾಷೆಯೂ ಅಷ್ಟಾಗಿ ಬರುತ್ತಿರಲಿಲ್ಲ. ನೀವು ಎಲ್ಲಿಂದ ಬಂದಿರೆಂದು ಯಾರಿಗೂ ತಿಳಿದಿರಲಿಲ್ಲ. ನಿಮ್ಮಮ್ಮನೋ ಅವಳಿಗೆ ನಿಮಗಾಗಿ ದುಡಿಯುವುದೇ ಸರಿಯಾಗುತ್ತಿತ್ತು. ಯಾವಾಗಲೂ ಕೆಲಸಕ್ಕೆ ಓಡಿ ಓಡಿ ಹೋಗುವ ಬರುವ ತರಾತುರಿಯಲ್ಲಿರುತ್ತಿದ್ದಳು. ನಿಮ್ಮಪ್ಪನನ್ನು ನಾನು ಕಂಡಿದ್ದೇ ಅಪರೂಪ. ಆಗೊಮ್ಮೆ ಈಗೊಮ್ಮೆ ನಾನು ಕರೆದು ಕಾಫಿ ತಿಂಡಿಯನ್ನೋ ಬೇರೇನಾದರೂ ತಿನಿಸನ್ನೋ ನೀಡುತ್ತಿದ್ದೆ. ನಿನ್ನ ತಂಗಿ ಏನು ಕೊಟ್ಟರೂ ಅಚ್ಚುಕಟ್ಟಾಗಿ ತಿಂದು ಮುಗಿಸುತ್ತಿದ್ದಳು.
ನೀನು ತಿನ್ನಲು ಎಷ್ಟು ಕಷ್ಟಪಡುತ್ತಿದ್ದೆಯೋ ಅದಕ್ಕಿಂತ ಹೆಚ್ಚು ಕಷ್ಟ ನನಗೆ ಇದು ಸೇರುತ್ತಿಲ್ಲ ಎಂದು ಹೇಳಲು ಪಡುತ್ತಿದ್ದೆ. ನಾನೇ ನಿನಗೆ ಈಶು ಬೇಡವಾದರೆ ಬಿಡಪ್ಪ ಎಂದರೆ ನೀನು ನನ್ನತ್ತ ಅದೇನೋ ನನಗೆ ಅರ್ಥವಾಗದ ಭಾವನೆಗಳಿಂದ ನೋಡಿ ಕೈ ತೊಳೆದು ಅಲ್ಲಿಂದ ನಿಧಾನವಾಗಿ ಹೋಗಿ ಹೊರಗೆ ನಿಲ್ಲುತ್ತಿದ್ದೆ. ನಿನ್ನ ತಂಗಿ ಮಾತ್ರ thank you aunty, ತಿಂಡಿ ಚೆನ್ನಾಗಿತ್ತು ಎನ್ನುತ್ತಾ ಪ್ರೀತಿಯಿಂದ ನಗು ಸೂಸುತ್ತಿದ್ದಳು. ನನಗೆ ನಿಮ್ಮಿಬ್ಬರನ್ನು ಕಂಡ ಆ ಮೊದಲನೇ ದಿನ ಈಗಲೂ ಆಗಾಗ ನೆನಪಾಗುತ್ತದೆ. ಆಟೋದವನು ನಿಮ್ಮಿಬ್ಬರನ್ನು ಗೇಟಿನ ಬಳಿ ಇಳಿಸಿ ಹೋಗಿದ್ದ. ಶಾಲೆಯಿಂದ ಬಂದಿಳಿದಿದ್ದ ಸಣ್ಣ ಮಕ್ಕಳು ನೀವು. ಗೊಳೋ ಎಂದು ನಾಲ್ಕು ಊರಿಗೆ ಕೇಳುವ ಹಾಗೆ ಗಟ್ಟಿಯಾಗಿ ಅಳುತ್ತಿದ್ದಿರಿ. ಎದುರುಗಡೆ ಅಂಗಡಿಯ ಹೆಂಗಸು ಮತ್ತೊಂದಿಬ್ಬರು ನಿಮ್ಮನ್ನು ವಿಚಾರಿಸುತ್ತಲೇ ಇದ್ದರೂ ನಿಮಗೆ ನಿಮ್ಮ ಅಳುವೇ ಅತ್ಯಂತ ಜರೂರಾಗಿ ಕಂಡಿದ್ದು ಯಾರಿಗೂ ಏನೂ ಉತ್ತರಿಸುವ ಗೊಡವೆಗೂ ಹೋಗದೆ ನಿಮ್ಮ ಪಾಡಿಗೆ ನೀವು ಅಳುತ್ತಿದ್ದಿರಿ. ಆಗಷ್ಟೇ ಶಾಲೆಯಿಂದ ಹಿನ್ ಹಿಂತಿರುಗಿದ್ದ ನಾನು ಹೆಚ್ಚು ಕಮ್ಮಿ ಒಂದು ವಾರದವರೆಗೆ ನಡೆದ ನಿಮ್ಮ ಅವಿರತ ಪ್ರತಿಭಟನೆಯನ್ನು ನೋಡುತ್ತಿದ್ದೆ. ನನ್ನ ಕೈಯಲ್ಲಿ ಏನೂ ಮಾಡಲಿಕ್ಕಾಗುವುದಿಲ್ಲವಲ್ಲ ಎಂದು ಚಡಪಡಿಸಿದೆ. ಆದರೆ ಬರಬರುತ್ತಾ ನಾನದೇ ಮಕ್ಕಳನ್ನು ಮೌನವಾಗಿ ಮನೆಯತ್ತ ಸಾಗುವುದನ್ನು ಕಂಡೆ. ಈಶು, ನೀನು ಆಡುತ್ತಿದ್ದೆ ಎಂದರೆ ನಿನ್ನ ತಂಗಿಯ ಜೊತೆ ಮಾತ್ರ. ಕ್ರಮೇಣ ನಿನ್ನ ತಂಗಿ ಆಡುವುದನ್ನು ನಿಲ್ಲಿಸಿ ಮನೆ ಕೆಲಸದಲ್ಲಿ ತೊಡಗಿಸಿಕೊಂಡಳು. ನಾನು ಕಿಟಕಿಯಿಂದ ನೋಡಿದಾಗಲೆಲ್ಲ ನೀನು ಮಣ್ಣರಾಶಿಯಲ್ಲಿ ಸುಮ್ಮನೆ ಎತ್ತಲೋ ನೋಡುತ್ತಾ ಕುಳಿತಿರುತ್ತಿದ್ದೆ. ನನ್ನತ್ತ ದೃಷ್ಟಿ ಹರಿದರೆ ಒಂದು ಸಣ್ಣ ಮುಗುಳ್ನಗೆ ಬೀರುತ್ತಿದ್ದೆ. ಅಥವಾ ನಿನ್ನ ವಯಸ್ಸಿಗೆ ಅಸಹಜ ಎನ್ನಿಸುವಂತೆ ಅತ್ಯಂತ ಸಂಕೋಚದಿಂದ ಮುದುಡಿ ಬಿಡುತ್ತಿದ್ದೆ. ನಾನು ಇಷ್ಟು ಸಣ್ಣ ಮಗು ಹೇಗೇಕೆ ನಾಚಿ ಕಮರುತ್ತದೆಯೋ ಎಂದು ಅದೇಕೋ ನೊಂದುಕೊಳ್ಳುತ್ತಿದ್ದೆ. ಮತ್ತೊಂದು ದಿನ ನಿನ್ನ ಆಟವೂ ಇಲ್ಲದಾಯಿತು. ಯಾಕೋ ಪುಟ್ಟ ಇತ್ತೀಚೆಗೆ ಕಾಣುತ್ತಿಲ್ಲ ಎಂದೊಮ್ಮೆ ತಂಗಿಯೊಡನೆ ನಡೆದು ಬರುತ್ತಿದ್ದ ನಿನ್ನನ್ನು ವಿಚಾರಿಸಿದೆ. ಅದಕ್ಕೆ ನಿನ್ನ ತಂಗಿ, ಆಂಟಿ ಅಣ್ಣ ಕೆಲಸಕ್ಕೆ ಹೋಗುತ್ತಿದ್ದಾನೆ ಎಂದಳು. ವಿಚಾರಿಸಿದಾಗ ನೀನು ಶಾಲೆಗೆ ಹೋಗುವ ಮುನ್ನ ಮತ್ತು ನಂತರ ಎರಡೆರಡು ಅವಧಿ ಅಂಗಡಿಗೆ ಪೊಟ್ಟಣ ಕಟ್ಟಲು ಹೋಗುತ್ತಿರುವುದು ತಿಳಿಯಿತು. ಒಮ್ಮೆ ನಿನ್ನ ಟೀಚರ್ ದಾರಿಯಲ್ಲಿ ನನಗೆ ಸಿಕ್ಕಿದ್ದರು. ಅದು ಇದು ಮಾತನಾಡುತ್ತಾ ನಾನು ನಿನ್ನ ಬಗ್ಗೆ ವಿಚಾರಿಸಿದೆ. ಮೇಡಮ್, ಅಂತಹ ಮಕ್ಕಳು ಎಷ್ಟಿದ್ದರೂ ಓದಿಸಬಹುದು ನೋಡಿ, ಅವನಾಯಿತು ಅವನ ಪಾಡಾಯಿತು, ಪಾಪದ ಹುಡುಗ ಎಂದರು. ಆದರೆ ನಿನ್ನ ಕಣ್ಣುಗಳಲ್ಲಿ ಮಾತ್ರ ನನಗೆ ಯಾವಾಗಲೂ ನೀರವ ಭಾವ ಕಾಣುತ್ತದೆ. ನೀನೇಕೆ ಏಕೋ ಏನೋ ಯೋಚಿಸುತ್ತಿರುವಂತೆ ಕಾಣುತ್ತೀಯಾ ಎಂದುಕೊಳ್ಳುತ್ತಿದ್ದೆ. ವಯಸ್ಸಿಗೆ ಮೀರಿದ ಪ್ರಬುದ್ಧತೆ ನಿನ್ನಲ್ಲಿ ಎದ್ದು ಕಾಣುತ್ತಿತ್ತು. ನಿನ್ನ ಕಣ್ಣುಗಳು ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದವು. ಅದೊಂದು ದಿನ, ಏ ಈಶು, ನಾಳೆ ಎಲ್ಲರೂ ಸೇರಿ ಕ್ರಿಕೆಟ್ ಆಡಲು ಹೋಗುತ್ತಿದ್ದೇವೆ, ಬರ್ತೀಯೇನೋ? ನಿನ್ನನ್ನು ಹುಡುಕುತ್ತಾ ಮನೆಗೆ ಬಂದಿದ್ದ ಲೋಕೇಶ ಕರೆದ. ಇಲ್ಲ, ನನಗೆ ಕೆಲಸ ಇದೆ. ಎಂತ ಕೆಲಸನೋ ನಿನ್ಗೆ ರಜೆ ದಿನ? ಏ ಹೋಗ ನೀನೊಂದು, ನಾನ್ ಬರಲ್ಲ. ಯಾವಾಗ್ಲೂ ನಿಂದಿದೇ ಆಯ್ತು. ನಿಮ್ಮಮ್ಮನ ಹತ್ರ ಪರ್ಮಿಷನ್ ಕೇಳ್ತೀನಿ ಬಾರೋ. ಏ ಬರಲ್ಲ ಅಂದ್ರೆ ನಮ್ಮಮ್ಮನೇನೋ ಕೇಳ್ತೀಯಾ? ಬರಲ್ಲ ಅಂದ್ಮೇಲೆ ಬಾರೋ. ಓಹೋ ಇಲ್ಲ ಕಣೋ. ಮಾತು ಮುಂದುವರೆದಿತ್ತು. ನನಗೆ ಮುಂಚೆಯೇ ತಿಳಿದಿತ್ತು ನೀನು ಹೋಗುವುದಿಲ್ಲ ಎಂದು. ಇವನು ಮನೆಯಲ್ಲಿದ್ದು ಮಾಡುವುದಾದ್ರೆ ಏನು ಎಂದ್ಕೊಂಡೆ. ಬೆಳಿಗ್ಗೆ ನಮ್ಮ ಮನೆಯ ಕಸಗುಡಲು ಬಂದಾಗ ನಿನ್ನ ತಂಗಿ ಕಸ ಹಿಡಿದುಕೊಂಡು ಓಡೋಡಿ ಬಂದಳು. ಏನೇ ಪುಟ್ಟಿ ಎಂದೆ. ಏನಿಲ್ಲ ಆಂಟಿ, ತಿಂಡಿ ಆಯ್ತಾ ಎಂದಳು. ಹ್ಮ್, ನಿಂದು? ಆಯ್ತಾಂಟಿ. ಏನ್ ಮಾಡ್ತಿದೀಯೇ? ಅಮ್ಮ ಹಪ್ಪಳ ಮಾಡ್ತಾ ಇದ್ದಾರೆ, ನಾನು ಮತ್ತೆ ಅಣ್ಣ ಅವರಿಗೆ ಸಹಾಯ ಮಾಡುತ್ತಿದ್ದೇವೆ ಎಂದಳು. ಆ ಹಪ್ಪಳ ತಲೆಯ ಮೇಲೆ ಹೊತ್ತು ಮಾರಿ ಬರುವುದು ನಿನ್ನ ಕೆಲಸ ಅಲ್ಲವೇ ಪುಟ್ಟ?
ಯಾವಾಗ ನೋಡಿದರೂ ಏನಾದರೊಂದು ಮಾಡಿಕೊಂಡಿರುತ್ತಿದ್ದ ನಿನ್ನ ಪರಿ ಮತ್ತು ಎಂತಹ ಕೆಲಸವಾದರೂ ಸರಿ, ಅದರಲ್ಲಿ ನೀನು ತೊಡಗಿಸಿಕೊಳ್ಳುತ್ತಿದ್ದ ರೀತಿ ಕಂಡರೆ ನನಗೆ ಸಂತೋಷಕ್ಕಿಂತ ಹೆಚ್ಚಾಗಿ ಅವ್ಯಕ್ತ ಅನುಕಂಪ ಕಾಡುತ್ತಿತ್ತು. ನನ್ನ ಭಾವನೆ ತಪ್ಪು ಎಂದು ಹಿಂದೆಯೇ ಅನಿಸುತ್ತಿತ್ತು. ಇವನಿಗೆ ಓದಲಿಕ್ಕೆ ಬರಲಿ ಬರೆಯಲಿಕ್ಕೆ ಸಮಯವಾದರೂ ಎಲ್ಲಿದೆಯಪ್ಪ ಎಂದು ನನ್ನ ಮನಸ್ಸು ಕಹಿಯಾಗುತ್ತಿತ್ತು. ರಾತ್ರಿ ಬಿಡುವಿನ ಸಮಯದಲ್ಲಿ ಓದಬಹುದೇನೋ ಎಂದು ಅಂದುಕೊಳ್ಳುತ್ತಿದ್ದೆನಾದರೂ ಇಷ್ಟು ಸಣ್ಣ ಹುಡುಗನಿಗೆ ರಾತ್ರಿ ನಿದ್ದೆ ಬೇಡವೇ ಎಂದು ನನ್ನ ಒಳಮನಸ್ಸು ನುಡಿಯುತ್ತಿತ್ತು. ಆದರೆ ನನಗೆ ಗೊತ್ತು, ಸರ್ಕಾರಿ ಶಾಲೆಗಳು ಇಂತಹ ಅದೆಷ್ಟು ಮಕ್ಕಳನ್ನು ಪೋಷಿಸುತ್ತವೆಂದು. ಖಾಸಗಿ ಶಾಲೆಗಳು ಮಕ್ಕಳಿಗೆ ಮನೆ ಕೆಲಸ ಕೊಡುವಷ್ಟು ಸರ್ಕಾರಿ ಶಾಲೆಗಳು ಕೊಡುವುದಿಲ್ಲ. ಜೊತೆಗೆ ಶಿಕ್ಷಕಿಯಾಗಿ ಸರ್ಕಾರಿ ಶಾಲಾ ಮಕ್ಕಳಲ್ಲಿ ಇರುವ ಸ್ವತಂತ್ರ ಮನೋಭಾವವನ್ನು ಸ್ವಂತ ಅನುಭವದಿಂದ ಕಂಡುಕೊಂಡಿದ್ದೇನೆ. ಈಶು, ನೀನು ಅಷ್ಟೇ, ಅಪರೂಪಕ್ಕೊಮ್ಮೆ ಪುಸ್ತಕದ ಜೊತೆ ಸಂವಾದಕ್ಕಿಳಿಯುತ್ತೀಯ. ಆಗ ನಿನಗೆ ಸುತ್ತಮುತ್ತಲಿನ ಪರಿವೇ ಇರುವುದಿಲ್ಲ. ನೀನಿರುವ ಅಂಗಡಿಯಲ್ಲಿ ದಿನಸಿ ಖರೀದಲು ಒಂದೆರಡು ಬಾರಿ ಬಂದಾಗ ಆ ನಿನ್ನ ಅಂಗಡಿಯಲ್ಲಿ ಯಜಮಾನನ ಸುಳಿವಿರಲಿಲ್ಲ. ನಿನ್ನ ಹೊತ್ತಿಗೆಯಲ್ಲಿ ಕಳೆದು ಹೋದ ನಿನಗೆ ಅಂಗಡಿಗೆ ಗ್ರಾಹಕರು ಬಂದಿದ್ದು ಹೇಗೆ ತಿಳಿಯುತ್ತಿತ್ತೋ ನಾ ಕಾಣೆ. ಗ್ರಾಹಕರ ಮುಂದೆ ಕರೆದು ಬಂದ ಹಾಗೆ ಹಾಜ ಹಾಜರಾಗುತ್ತಿದ್ದೆ. ಕೇಳಿದಷ್ಟು ಸಾಮಾನುಗಳನ್ನು ಅಚ್ಚುಕಟ್ಟಾಗಿ ಒದಗಿಸಿ, ರಸೀತಿ ನೀಡಿ, ಹಣ ಪಡೆದು, ಲೆಕ್ಕಾಚಾರ ಸರಿ ಮಾಡಿ ಮತ್ತೆ ನಿನ್ನ ಓದಿನಲ್ಲಿ ಮುಳುಗಿ ಹೋಗುತ್ತಿದ್ದೆ. ನಿನ್ನನ್ನು ನೋಡುತ್ತಿದ್ದರೆ ಒಂಟಿತನಕ್ಕೆ ಒಂದು ಹೊಸ ವ್ಯಾಖ್ಯಾನವಿರುವಂತೆ ನನಗೆ ಗೋಚರಿಸುತ್ತಿತ್ತು. ಏಕೆಂದರೆ ನೀನು ನಿನ್ನಲ್ಲಿಯೇ ಅತ್ಯಂತ ತೃಪ್ತ, ಸದಾ ಶಾಂತಚಿತ್ತ, ಯಾರೊಂದಿಗೂ ಹೆಚ್ಚು ಬೆರೆಯುತ್ತಿರಲಿಲ್ಲ, ಜೊತೆಗೆ ಮಿತಭಾಷಿ. ಆದರೆ ಹಾಗೆಂದು ನೀನು ಅಸಂತುಷ್ಟ, ದುಃಖತಪ್ತನಲ್ಲ. ನಿನಗೆ ನಿನ್ನಷ್ಟಕ್ಕೆ ಇರುವುದೇ ಅಪ್ಯಾಯಮಾನ.
ಯಾವ ತಂದೆ ತಾಯಿಯಾದರೂ ಶಿಕ್ಷಕರಾದರೂ ನಿನ್ನ ಮೇಲೆ ಹೆಮ್ಮೆ ಪಡಬಹುದಾಗಿದ್ದ ಗುಣಗಳೆಲ್ಲವೂ ನಿನ್ನಲ್ಲಿ ನಿಸ್ಸಂದೇಹವಾಗಿ ಇದ್ದವು. ಆದರೆ ಒಂದಷ್ಟು ದಿನಗಳಿಂದ ಗಮನಾರ್ಹ ಬೆಳವಣಿಗೆಗಳು ನಿನ್ನ ಜೀವನದಲ್ಲಿ ಕಂಡವು. ಅದೊಂದು ದಿನ ನಿನ್ನ ತಂಗಿಯ ಗೆಳತಿ ಜಯ ನಿನ್ನ ಮನೆಗೆ ಬಂದಳು. ಅವಳು ನಿನ್ನ ತಂಗಿಯ ಜೊತೆ ಅದೇನೋ ಬರೆಯುತ್ತಾ ಕುಳಿತಿದ್ದಳು. ಮಧ್ಯ ಮಧ್ಯ ನಿನ್ನ ತಂಗಿಗೆ ಅರ್ಥವಾಗದ್ದನ್ನು ಜಯ ಅರ್ಥವಾಗುವಂತೆ ವಿವರಿಸುತ್ತಿದ್ದಳು. ಪಕ್ಕದ ಕೋಣೆಯಲ್ಲಿದ್ದ ನಿನಗೆ ಅವರಿಬ್ಬರ ಮಾತು ಸ್ಪಷ್ಟವಾಗಿ ಕೇಳುತ್ತಿತ್ತು. ನೀನು ಯಾಂತ್ರಿಕವಾಗಿ ಎಂಬಂತೆ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದೆ. ನೀನು ಏನೋ ಮಾಡಿಕೊಂಡಿದ್ದವನು ಆ ಕೋಣೆಯಿಂದ ಹೊರನಡೆದಾಗ ಜಯ ನಿನ್ನನ್ನು ಒಮ್ಮೆ ದಿಟ್ಟಿಸಿ ನಂತರ ಅವಳಷ್ಟಕ್ಕೆ ಓದು ಮುಂದುವರಿಸಿದ್ದು ನಿನ್ನ ಗಮನಕ್ಕೆ ಬರಲೇ ಇಲ್ಲ. ಆದರೆ ಅಂದಿನಿಂದ ಜಯ, ಇವನೇಕೆ ಹೀಗೆ ಯಾವಾಗಲೂ ಅವನಷ್ಟಕ್ಕೆ ಇರುತ್ತಾನೆ, ಯಾರಿಗಾದರೂ ಎಷ್ಟು ಹೊತ್ತು ಮೌನವಾಗಿರಲು ಸಾಧ್ಯ ಎಂದು ಯೋಚಿಸುತ್ತಿದ್ದಳು. ಅಂದಿನಿಂದ ಪ್ರತಿದಿನ ಅವಳ ಲಕ್ಷ್ಯ ಅನಾಯಾಸವಾಗಿ ನಿನ್ನತ್ತ ಹೊರಳುತ್ತಲೇ ಇತ್ತು. ಅದೇಕೋ ಅವಳಿಗೂ ತಿಳಿಯದು. ಬರಬರುತ್ತಾ ಇವಳ ನಿಗಾ ನನ್ನ ಮೇಲೇಕೆ ಇರುತ್ತದೆ ಎಂಬ ಆಲೋಚನೆಗಳು ನಿನ್ನ ಮನಸ್ಸಿನಲ್ಲಿ ಮೂಡತೊಡಗಿದವು. ಈ ಬೆಳವಣಿಗೆಗಳು ನಿಮ್ಮಿಬ್ಬರನ್ನು ಎತ್ತ ಕರೆದುಕೊಂಡು ಹೋಗುತ್ತಿವೆ ಎಂಬ ಕಲ್ಪನೆಯಾಗಲಿ ರೂಪುರೇಷೆಯಾಗಲಿ ನಿಮ್ಮಿಬ್ಬರ ಹತ್ತಿರವೂ ಇರಲಿಲ್ಲ, ಈಗಲೂ ಇಲ್ಲ. ಅವಳ ಹೆಸರು ಮತ್ತು ಅವಳು ನಿನ್ನ ತಂಗಿಯ ಗೆಳತಿ ಎಂಬೆರಡು ಮಾಹಿತಿಯನ್ನು ಹೊರತುಪಡಿಸಿ ಅವಳ ಕುರಿತ ಇನ್ನಾವ ಮಾಹಿತಿಯೂ ನಿನ್ನ ಬಳಿ ಇಲ್ಲ. ಆದರೆ ಅವಳ ಇರುವಿಕೆ ನಿನ್ನಲ್ಲಿ ಒಂದು ಚೇತನವಾಗಿ ಆವರಿಸಿಬಿಟ್ಟಿತು.
ಇಂದು ಸಹ ನೀನು ಅವಳಿಗಾಗಿ ಕಾದಿದ್ದೆ. ಹೌದು, ನಾನೇಕೆ ನಿನಗೆ ಗೊತ್ತಿರುವ ವಿಷಯಗಳನ್ನು ಮತ್ತೊಮ್ಮೆ ನಿನಗೆ ಹೇಳಬೇಕು? ಅದರ ಅವಶ್ಯಕತೆಯಾದರೂ ಏನು? ಅಗತ್ಯವಿದೆ. ನೀನು ನಡೆದು ಬಂದ ದಾರಿ ನಿನಗೆ ಕೊಡುವ ಪಾಠ ಯಾವ ಪುಸ್ತಕವೂ ಕೊಡುವುದಿಲ್ಲ. ಕೆಲವೊಂದು ಆಗುಹೋಗುಗಳನ್ನು ಏನು ಮಾಡಬಾರದು ಎಂದು ತಿಳಿಯಲು ನೆನಪಿಟ್ಟುಕೊಳ್ಳಬೇಕು. ಇನ್ನೊಂದಿಷ್ಟನ್ನು ಏನು ಮಾಡಬಾರದು ಎಂದು ತಿಳಿಯಲು ತಲೆಯಲ್ಲಿಟ್ಟುಕೊಳ್ಳಬೇಕು. ಈ ಏಳು ಬೀಳುಗಳು ಪ್ರತಿಯೊಬ್ಬರ ಜೀವನದ ಹಂತಗಳೇ. ಆದರೆ ಅದನ್ನು ನೀನು ಹೇಗೆ ಸ್ವೀಕರಿಸುತ್ತೀಯೋ, ಹೇಗೆ ಅದನ್ನು ನಿಭಾಯಿಸುತ್ತೀಯೋ ಅದು ನಿನ್ನ ಮೇಲಿದೆ. ಇತಿ ನಿನ್ನ ಹಿತೈಷಿ ಶಿಕ್ಷಕಿ. ಧನ್ಯವಾದಗಳು.